ರಾಜ್ಯದಲ್ಲೇ ಅತಿ ಎತ್ತರದ ಕೊಂಡ ಮಹೋತ್ಸವ ನಮ್ಮ ಹಾಲ್ಕೆರೆ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಡೀತದೆ. ಇದು ಮೇ ತಿಂಗಳ 5, 6, 7, 8, 4 ದಿನ ಇಡೀ ರಾಜ್ಯಾದ್ಯಂತ ಸರಿಸುಮಾರು ಲಕ್ಷಾಂತರ ಜನ ಈ ಕೊಂಡ ನೋಡೋದಕ್ಕೆ ಬರ್ತಾರೆ. ಅದಕ್ಕಾಗಿ ನಮ್ಮ ಸರ್ಕಾರ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಹಾಲ್ಕೆರೆಯಿಂದ ಕಿಲಾರದವರೆಗೂ ರಸ್ತೆಗೆ 1 ಕೋಟಿ, ಮತ್ತು ಹಾಲ್ಕೆರೆ ಗ್ರಾಮದ ಒಳಗಡಿನ ರಸ್ತೆಗಳಿಗೆ 80 ಲಕ್ಷ, ಸ್ಕೂಲ್ ಕಾಮಗಾರಿಗೆ 5 ಲಕ್ಷ, ಒಟ್ಟು 85 ಲಕ್ಷ, ಒಟ್ಟು 1 ಕೋಟಿ 85 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ನಿ. ಕಳೆದ ವಾರ 50 ಲಕ್ಷದ ಕಾಮಗಾರಿ ಮುಗಿದಿದೆ. ಒಟ್ಟು 75 ಲಕ್ಷ, ಆಗ ಈಗ 85, ಒಟ್ಟು 2.5 2 ಕೋಟಿ 60 ಲಕ್ಷವನ್ನ ವೀರಭದ್ರೇಶ್ವರ ಸ್ವಾಮಿಯ ಹಬ್ಬ ಏನಿದೆ, ರಾಜ್ಯದಲ್ಲೇ ನಂಬರ್ 1 ಕೊಂಡ ಅಂತ ಏನು ಕರೀತಾರೆ, ಆ ಸ್ವಾಮಿಯ ಉತ್ಸವ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ ಸಕಲ ಸಿದ್ಧತೆಯನ್ನ ತಾಲೂಕು ಆಡಳಿತ ಮಾಡ್ಕೊಳ್ತಿದೆ. ಅದರ ಮುಂದುವರೆದ ಭಾಗವಾಗಿ ರಸ್ತೆ ಕಾಮಗಾರಿನ ಮಾಡ್ತಾ ಇದೆ.
ಸರ್, ಒಂದ್ ಕಡೆ ಈಗಾಗಲೇ ಕೂಡ ಬಿಜೆಪಿ ಜನಾಕ್ರೋಶ ಸಹ ಆಂದೋಲನ ಮಾಡ್ತಾ ಇದೆ.
ನೀನ್ ಯಾಕೆ ಹಿಂಗದ್ಯಾ?